ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗಾಗಿ. ಗುರುವಾರ ಈ ಮಂತ್ರಗಳನ್ನು ಜಪಿಸಿದರೆ ಸಂಪತ್ತು ಮತ್ತು ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಗುರುವಾರ ವಿಷ್ಣು ದೇವರಿಗೆ ಸಮರ್ಪಿತವಾದ ದಿನವಾಗಿದೆ. ಈ ದಿನ ಉಪವಾಸ ಮತ್ತು ಬಾಳೆ ಗಿಡವನ್ನು ಪೂಜಿಸುವುದರಿಂದ ಜೀವನದ ಎಲ್ಲ ದುಃಖಗಳು ಮತ್ತು ಸಮಸ್ಯೆಗಳು ದೂರವಾಗುತ್ತವೆ. ಆದ್ದರಿಂದ ಈ ದಿನ ಭಗವಾನ್ ವಿಷ್ಣುವನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಲಾಗುತ್ತದೆ. ಹಾಗೆ ಗುರುವಾರ ವಿಷ್ಣು ಪೂಜೆ ವೇಳೆ ಈ ಮಂತ್ರವನ್ನು ಜಪಿಸುವುದು ಸಹ ಬಹಳ ಫಲಪ್ರದವಾಗಿದೆ. ಈ ವಿಷ್ಣು ಮಂತ್ರಗಳನ್ನು ಪಠಿಸುವುದರಿಂದ ಜೀವನದ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ. ವಿಷ್ಣುವಿನ ಆ ಪವಾಡ ಮಂತ್ರಗಳು ಯಾವುವು ಗೊತ್ತೇ ನಿಮಗೆ? ಗುರುವಾರ ಈ ಮಂತ್ರಗಳನ್ನು ಪಠಿಸಿ. ವಿಷ್ಣು ಮೂಲ ಮಂತ್ರ ಓಂ ನಮೋ ನಾರಾಯಣಾಯ. ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸುವುದು ತುಂಬ ಮಂಗಳಕರ. ಎರಡನೆಯದಾಗಿ ಶ್ರೀ ವಿಷ್ಣು ಭಗವತೆ ವಾಸುದೇವಾಯ ಮಂತ್ರ. ಓಂ ನಮೋ ಭಗವತೆ ವಾಸುದೇವಾಯ. ಈ ಶಕ್ತಿಶಾಲಿ ಮಂತ್ರವನ್ನು ಐವತ್ತೊಂದು ಬಾರಿ ಜಪಿಸುವುದರಿಂದ ಶುಭ ಫಲಗಳು ದೊರೆಯುತ್ತವೆ. ಮೂರನೆಯದಾಗಿ ಶ್ರೀ ವಿಷ್ಣು ಗಾಯತ್ರಿ ಮಂತ್ರ. ಓಂ ಶ್ರೀ ವಿಷ್ಣುವೇ ಚ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ಶಕ್ತಿಶಾಲಿ ಮಂತ್ರವನ್ನು ನೂರ ಒಂದು ಬಾರಿ ಪಠಿಸುವುದರಿಂದ ಯಶಸ್ಸಿನ ಫಲ ಸಿಗುತ್ತದೆ. ಮಂಗಳ ಶ್ರೀ Vishnu mantra. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಗರುಡಧ್ವಜಂ ಮಂಗಳಂ ಪುಂಡರೀಕಾಕ್ಷಾಂ ಮಂಗಳಾಯ ತನ್ನೋ ಹರಿಂ. ಇದು ಶ್ರೀಹರಿ ಭಗವಾನ್ ವಿಷ್ಣುವಿನ ಮೂಲಮಂತ್ರವಾಗಿದ್ದು, ಈ ಮಂತ್ರವನ್ನು ಹನ್ನೆರಡು ಬಾರಿ ಜಪಿಸಿದ್ದರೆ ಜೀವನದಲ್ಲಿ ಸುಖ ಶಾಂತಿ ಸಿಗುತ್ತದೆ. ನೀವು ಕೂಡ ಈ ಶಕ್ತಿಶಾಲಿ ವಿಷ್ಣು ಮಂತ್ರವನ್ನು ಜಪಿಸುತ್ತೀರಿ. ಎಲ್ಲರಿಗೂ ಶುಭವಾಗಲಿ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.